ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ welcome back to my YouTube channel. ಇವತ್ತು ಸಂಡೇ ಮಾರ್ನಿಂಗ್. ಇವತ್ತು ನಾನು ಸಂಡೇ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗಿದ್ರು ನಾಳೆ ಮಕರ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನನ್ನ ದೈನಂದಿನ ಚಟುವಟಿಕೆ ಏನೇನು ಇರುತ್ತೆ ಅಂತ ನಾನು ನಿಮ್ಮೆಲ್ರಿಗೂ ತೋರಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇ ಕೆಲಸ ನಾನೇನು ಮಾಡ್ತಿದ್ದೀನಿ ಅಂದರೆ ಮಾರ್ನಿಂಗ್ ಟಿಫನ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ವಾಂಗಿಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೋಗಿ ತಗೊಬರ್ತೀನಿ. And let's start the video ಅಂತ.
ಎಲ್ರಿಗೂ ನಮಸ್ಕಾರ. ಏನಪ್ಪ ಇದು ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದಾಳೆ ಅಂದ್ಕೊಂಡಿದ್ದೀರಾ? ಈ ವಿಡಿಯೋ ಮಾಡಿ ತುಂಬಾ ದಿನ ಆಯಿತು, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಸೊ ಈಗ ಎಡಿಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸ್ಪೆಷಲ್ ಏನಂದರೆ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಗಾಡಿ ತೊಗೊಂಡು ಅಂಗಡಿಗೆ ಹೋಗಿ ವಾಂಗಿಬಾತ್ ಪುಡಿ ಮತ್ತು ತುಪ್ಪ ತೊಗೊಂಡೆ. ತುಪ್ಪ ತಗೊಂಡು ಆಪೋಸಿಟ್ ಕಾಣುವಂತಹ ತರಕಾರಿ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಿದ್ದೀನಿ. ಆ ತರಕಾರಿ ಅಂಗಡೀಲಿ ಏನೇನು ಬೇಕು ಎಲ್ಲ ಸಿಗುತ್ತೆ. ಆದರೆ ನನಗೆ ಬೇಕಾಗಿದ್ದಿದ್ದು ಬದನೆಕಾಯಿ, ಟೊಮೆಟೊ, ಹಾಗೆಯೇ ಕ್ಯಾರೆಟ್ ಆ್ಯಂಡ್ ಬಟಾಣಿ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಬೇಕಲ್ವ. ಸೊ ಇದಿಷ್ಟೂ ನೋಡ್ತಿದ್ದೆ. ತುಂಬ ಜನ ಇದ್ದರು, ವೀಡಿಯೋ ಮಾಡೋದಕ್ಕೂ ಸಹ ತೊಂದರೆ ಆಗ್ತಿತ್ತು. ಆದರೂ ಹೆಂಗೋ ವೀಡಿಯೋ ಮಾಡಿಕೊಂಡು ಅದನ್ನೆಲ್ಲ ತಗೊಂಡು ಮತ್ತೆ ಗಾಡಿಗೆ ತಗೊಂಡು ಬಂದು ಹಾಕಿ ಮನೆಗೆ ಬಂದೆ. ಮಾರ್ನಿಂಗ್ ಏನಪ್ಪ ಮಾತಾಡ್ತಿದ್ದೀನಿ ಅಲ್ಲಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಯಾರಿಗೂ ಸಹ ಟೀ ಕುಡಿಯೋ ಅಭ್ಯಾಸ ಇಲ್ಲ. ನಾವು ಕುಡಿದ್ರೆ ಮಾರ್ನಿಂಗ್ ಎಲ್ರೂ ಬ್ಲ್ಯಾಕ್ ಟೀನೇ ಕುಡಿಯೋದು. ಸೊ ಮಾರ್ನಿಂಗ್ ಅವತ್ತು ಬ್ಲ್ಯಾಕ್ ಟೀ ಮಾಡ್ತಿದ್ದೆ. ನೀರು ಯಾಕೆ ಜಾಸ್ತಿ ಇಟ್ಟಿದ್ದೆ ಅಂತ ಹೇಳಿದ್ರೆ, ಮಾರ್ನಿಂಗ್ ನನಗೆ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ. ಸೊ ಅದಕ್ಕೆ ಬ್ಲ್ಯಾಕ್ ಟೀ ಹೇಗೆ ಮಾಡ್ಕೊತೀನಿ ಅಂತ ಹೇಳಿದ್ರೆ, ಒಂದು ಪಾತ್ರೆಯಲ್ಲಿ ನೀರಿಟ್ಟು ಚೆನ್ನಾಗಿ ಸ್ವಲ್ಪ ಕುದಿಸ್ಬಿಟ್ಟು ಅದಕ್ಕೆ ಮೂರು ಅಥವಾ ನಾಲ್ಕು ಸ್ಪೂನ್ ಸಕ್ಕರೆ ಹಾಕಿ ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಬ್ಲ್ಯಾಕ್ ಟೀ ರೆಡಿ. ಅದಾದಮೇಲೆ ಬೇಕಾಗಿತ್ತಲ್ಲ ವಾಂಗಿಬಾತ್ ಮಾಡೋದಕ್ಕೆ. ಸೊ ಬದನೆಕಾಯಿನೆಲ್ಲ ನೀಟಾಗಿ ಅದನ್ನು ನೋಡ್ಬಿಟ್ಟು ಹಚ್ಕೊಳ್ಳಿ, ಯಾಕಂದರೆ ಹುಳ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ನೋಡಿಬಿಟ್ಟು ಹಚ್ಚಿಟ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಒಂದು ಪಾತ್ರೆಯಲ್ಲಿ ಹುಣ್ಸೆಹಣ್ಣನ್ನ ನೆನೆ ಹಾಕಿ ಈರುಳ್ಳಿ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಇವಾಗ ಒಗ್ಗರಣೆ ಹಾಕ್ತಿದ್ದೀನಿ. ಎಣ್ಣೆ, ಸಾಸಿವೆ, ಹಾಗೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡಿ. ಹಾಗೆ ವೀಡಿಯೋ ಮಾಡ್ಕೊಂಡು ಕಾಪಿ ಚೇಷ್ಟೆ ಮಾಡ್ಕೊಂಡು ಇದ್ದೆ. ಕಾಣಿಸ್ತಿರ್ಲಿಲ್ಲ, ನಾನು ನೀಟಾಗಿ ಕಾಣಿಸ್ತಿದ್ದೀನೋ ಇಲ್ವೋ ಅಂತ ನೋಡಿಕೊಂಡು ನೀಟಾಗಿ ಫ್ರೈ ಮಾಡ್ತಿದ್ದೆ. ಎಲ್ಲ ಫ್ರೈ ಆದಮೇಲೆ ಬದನೆಕಾಯಿ ಹಾಕಿ, ಅದು ಬದನೆಕಾಯಿ ನೀಟಾಗಿ ಫ್ರೈ ಮಾಡ್ತಾನೆ ಇರಿ ಎಷ್ಟೊತ್ತುವರೆಗೂ ಅಂದರೆ ಆ ಗ್ರೀನ್ ಶೇಡ್ ಕಂಪ್ಲೀಟಾಗಿ ಹೋಗಬೇಕು, ಲೈಟಾಗಾದರೂ ಬ್ರೌನ್ ಶೇಡ್ ಬರಬೇಕು ಅಲ್ಲಿವರೆಗೂ. ಅದಾದಮೇಲೆ ನಾನು ಉಪ್ಪು ಮತ್ತು ಧನಿಯಾ ಪುಡಿ ಅಥವಾ ನಿಮ್ಮ ಮನೇಲಿ ಖಾರದ ಪುಡಿ ಆ ಥರ ಏನಾದರೂ ಯೂಸ್ ಮಾಡ್ತೀನಿ, ಅಥವಾ ಏನಾದ್ರು ಸ್ಪೆಷಲ್ ಸಾಂಬಾರು ಪುಡಿ ಆ ಥರ ಏನಾದ್ರು ಇರುತ್ತಲ್ಲ ಅದನ್ನು ಯೂಸ್ ಮಾಡಿದ್ರೆ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ನೀಟಾಗಿ ಫ್ರೈ ಆದಮೇಲೆ ಹುಣ್ಸೆಹಣ್ಣು ರಸ ಹಾಕಿ ಅಂಗಡಿಯಿಂದ ತೊಗೊಬಂದಿದ್ದಿದ್ದು ವಾಂಗಿಬಾತ್ ಪೌಡರ್ ಹಾಕ್ದೆ. ನಿಜವಾಗ್ಲೂ ಸಹ ಸಖತ್ತಾಗಿತ್ತು ಟೇಸ್ಟು. ನೀವು ಮಾಡ್ಕೊಂಡು ಟ್ರೈ ಮಾಡಿ. Thank you for watching this video.